ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ. ನಾವಿಬ್ಬರು ಒಂದಾದರೆ ಖಂಡಿತ ಈ ಜೀವನ ಅಲ್ಲಿಂದಲೇ ಅದ್ಭುತ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ. ಆದ ಮೇಲೆ ನಂಗೆ ನಿನ್ನ ಪರಿಚಯ, ನನ್ನ ಬಾಳು ಆಯಿತೆಲ್ಲರ ಸಮಯ. ನಿಜದಲ್ಲಿ ನೀನು ಮನುಜನು ಗಾಂಧಾರನು, ಸಾಕು ಸಾಕು ಇನ್ನು ನಿನ್ನ ಅಭಿನಯ. ನೋಡಿ ಕೂಡ ನೋಡದಂತೆ ನಡೆವೆಯ ಹುಡುಗಿಯ ಹೀಗೆ ಹೆದರಿಸಬೇಡ ಕಣೋ. ಅಂದು ನೀನು ಆಗಂತುಕ, ಇಂದು ನೀನೇ ನನ್ನ ಸಖ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ನಿನ್ನ ಕೆನ್ನೆ ಹಿಂಡುವಂತ ಸಲುಗೆಯ ಬೇಗ ಬೇಗ ನಂಗೆ ನೀನು ಕೊಡುವೆಯ, ತಡೆದರೆ ಇನ್ನು ತಡೆಯೇನು ನನ್ನನ್ನು. ನಿಂಗೆ ತಾನೆ ನಿಂತ ವೇಳೆ ತಳಮಳ ಸೋಕಿ ಸೋನೆಯಾದ ಹಾಗೆ ಹಸಿನೆಲ, ಬೆವರುವೆ ಯಾಕೋ ಅರಳುವೆ ನಾನೇ ತಕೋ. ಕೇಳೋ ಆಸೆ ಆಲಿಂಗನ, ಯಾಕೋ ನಾಚಿ ನೀರಾದಿನ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ, ಆರಾಧನೆ ಆಕರ್ಷಣೆ ಎಲ್ಲ ನೀನೇನೆ. ನಾವಿಬ್ಬರು ಒಂದಾದರೆ ಖಂಡಿತ ಈ ಜೀವನ ಅಲ್ಲಿಂದಲೇ ಅದ್ಭುತ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ಆಲೋಚನೆ ಆರಾಧನೆ ಎಲ್ಲ ನೀನೇನೆ, ಆರಾಧನೆ.
ಆಕರ್ಷಣೆ ಎಲ್ಲ ನಿಂದೇನೆ. ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ. ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ. ನಾವಿಬ್ಬರು ಒಂದಾದರೆ ಖಂಡಿತ ಈ ಜೀವನ ಅಲ್ಲಿಂದಲೇ ಅದ್ಭುತ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ಆಲೋಚನೆ ಆರಾಧನೆ ಎಲ್ಲ ನಿಂದೇನೆ. ಆಲಾಪನೆ ಆಕರ್ಷಣೆ ಎಲ್ಲ ನೀನೇನೆ. ಆದ ಮೇಲೆ ನಂಗೆ ನಿನ್ನ ಪರಿಚಯ, ನನ್ನ ಬಾಳು ಆಯಿತೆಲ್ಲರ ಸಮಯ. ನಿಜದಲ್ಲಿ ನೀನು ಮನುಜನು ಗಾಂಧಾರನು, ಸಾಕು ಸಾಕು ಇನ್ನು ನಿನ್ನ ಅಭಿನಯ. ನೋಡಿ ಕೂಡ ನೋಡದಂತೆ ನಡೆವೆಯ ಹುಡುಗಿಯ ಹೀಗೆ ಹೆದರಿಸಬೇಡ ಕಣೋ. ಅಂದು ನೀನು ಆಗಂತುಕ, ಇಂದು ನೀನೇ ನನ್ನ ಸಖ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು. ನಿನ್ನ ಕೆನ್ನೆ ಹಿಂಡುವಂತ ಸಲುಗೆಯ ಬೇಗ ಬೇಗ ನಂಗೆ ನೀನು ಕೊಡುವೆಯ, ತಡೆದರೆ ಇನ್ನು ತಡೆಯೇನು ನನ್ನನ್ನು. ನಿಂಗೆ ತಾನೆ ನಿಂತ ವೇಳೆ ತಳಮಳ ಸೋಕಿ ಸೋನೆಯಾದ ಹಾಗೆ ಹಸಿನೆಲ ಬೆವರುವೆ ಯಾಕೋ, ಅರಳುವೆ ನಾನೇ ತಕೋ. ಕೇಳೋ ಆಸೆ ಆಲಿಂಗನ, ಯಾಕೋ ನಾಚಿ ನೀರಾದಿನ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ವಿನಃ, ಯಾರೋ ನನಗೆ ನೀನು.